ಎಲ್ಲರಿಗೂ ನಮಸ್ಕಾರ. ನಮ್ಮ We Make Positive ಚಾನೆಲ್ನಲ್ಲಿ ನಿನ್ನೆಯ ದಿನ ಭಾಗ ಆರರಲ್ಲಿ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳುವ ಪಯಣದಲ್ಲಿ ಅವರ ಕಾಲೇಜಿನ ದಿನಗಳ ಬಗ್ಗೆ ತಿಳಿದುಕೊಳ್ಳುತ್ತಾ ಬಂದಿದ್ದೇವೆ. ಈ ಸಂಚಿಕೆಯಲ್ಲಿ ಮತ್ತಷ್ಟು ಅವರ ಕಾಲೇಜಿನ ದಿನಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಯಾರಾದರೂ ಹಿಂದಿನ ಸಂಚಿಕೆಯನ್ನು ನೋಡದಿದ್ದಲ್ಲಿ ಅದನ್ನು ನೋಡಿ ಎಂದು ಹೇಳುತ್ತಾ ದಯವಿಟ್ಟು ಚಾನೆಲ್ Subscribe ಮಾಡಿಕೊಂಡು ನೋಡಿ. ನರೇಂದ್ರನಿಗೆ ಯಾವಾಗಲೂ ಕಷ್ಟದಲ್ಲಿ ಬಿದ್ದಿದ್ದ ತನ್ನ ಸ್ನೇಹಿತರ ಮೇಲೆ ಅನುಕಂಪವಿತ್ತು. ಅವರ ಸಹಾಯಕ್ಕೆ ನರೇಂದ್ರನು ಎಷ್ಟು ಕಷ್ಟವನ್ನಾದರೂ ತೆಗೆದುಕೊಳ್ಳುತ್ತಿದ್ದರು. ಒಂದು ಸಲ ಪರೀಕ್ಷಾ ಸಮಯ ಸನ್ನಿಹಿತವಾಯಿತು. ನರೇಂದ್ರನ ಒಬ್ಬ ಸ್ನೇಹಿತ ವಿದ್ಯಾರ್ಥಿ ಫೀಸನ್ನು ಕೊಟ್ಟಿರಲಿಲ್ಲ. ಫೀಸನ್ನು ಕೊಡದೆ ಪರೀಕ್ಷೆಗೆ ಕುಳಿತುಕೊಳ್ಳುವಂತೆ ಇರಲಿಲ್ಲ. ಕಾಲೇಜಿನ ಸೂಪರಿಂಟೆಂಡೆಂಟರಿಗೆ ಆ ಹುಡುಗನ ಬಡತನವನ್ನು ವಿವರಿಸಿ ಅವರ ಕೈಯಿಂದ ಫೀಸು ಕೊಡಲು ಸಾಧ್ಯವಿಲ್ಲವೆಂದು, ಅವನು ಹಾಗೆಯೇ ಪರೀಕ್ಷೆಗೆ ಕುಳಿತುಕೊಳ್ಳಲು ಅವಕಾಶ ಕೊಡಬೇಕೆಂದು ಕೇಳಿಕೊಂಡನು. ಆದರೆ ಮೊದಲು ಅದಕ್ಕೆ ಆತ ಒಪ್ಪಲಿಲ್ಲ. ಆತ ಪ್ರತಿದಿನವೂ ಗಾಳಿಯ ಸಂಚಾರಕ್ಕೆ ಒಂದು ದಿಕ್ಕಿಗೆ ಹೋಗುತ್ತಿದ್ದನು. ನರೇಂದ್ರನು ಆ ದಾರಿಯಲ್ಲಿ ಆತನಿಗೆ ಕಾಯುತ್ತಿದ್ದು, ಅವನು ಬಂದ ಮೇಲೆ ಬಡ ಹುಡುಗನ ಸ್ಥಿತಿಯನ್ನು ಪುನಃ ವಿವರಿಸಿ ಅವನಿಗೆ ಸಹಾಯ ಮಾಡಬೇಕೆಂದು ಕೋರಿಕೊಂಡನು. ಈ ಸಲ ಫೀಸನ್ನು ಮಾಫಿ ಮಾಡಲು ಒಪ್ಪಿಕೊಂಡು ಆ ವಿದ್ಯಾರ್ಥಿಗೆ ಪರೀಕ್ಷೆಗೆ ಕೊಡಲು ಅವಕಾಶವನ್ನು ಕೊಟ್ಟರು. ಬಂಗಾಲದೇಶದಲ್ಲಿ ಆಗ ಎದ್ದ ಒಂದು ಸಮಾಜ ಸುಧಾರಣೆಯ ಚಳುವಳಿ ಎಲ್ಲರನ್ನೂ ಆಕರ್ಷಿಸಿತು. ಅದೇ ಬ್ರಹ್ಮ ಸಮಾಜ. ರಾಜಾರಾಮ ಮೋಹನರಾಯನಿಂದ ಇದು ಸ್ಥಾಪಿತವಾಯಿತು. ಅಲ್ಲಿ ಉಪನಿಷತ್ತಿನ ಶುದ್ಧತ್ವ ರೀತಿಯಲ್ಲಿ ದೇವರನ್ನು ಉಪಾಸನೆ ಮಾಡುವುದನ್ನು ಜಾರಿಗೆ ತಂದರು. ಇದು ಮಹಮ್ಮದೀಯ ಮತ್ತು ಕ್ರೈಸ್ತ ಧರ್ಮಗಳಿಗೂ ಹಿಂದೂ ಧರ್ಮಕ್ಕೂ ಆದ ಕ್ರಿಯೆ ಪ್ರತಿಕ್ರಿಯೆಯಿಂದ ಹುಟ್ಟಿತು. ಹೊರಗಿನಿಂದ ಬಂದ ಧರ್ಮದವರು ಹಿಂದೂಗಳನ್ನು ವಿಗ್ರಹಾರಾಧಕರು ಎಂದು ಹಳೆಯುತ್ತಿದ್ದರು. ಆದರೆ ಹಿಂದೂ ಧರ್ಮದಲ್ಲಿ ವಿಗ್ರಹಾರಾಧನೆ ಕೇವಲ ಪ್ರಥಮ ಮೆಟ್ಟಿಲು. ಅದನ್ನೂ ಮೀರಿದವರಿಗೂ ಒಂದು ಸ್ಥಳವಿದೆ. ಬ್ರಹ್ಮನನ್ನ ಜೀವಿ ಹೇಗೆ ಬೇಕಾದರೂ ಉಪಾಸನೆ ಮಾಡಬಹುದು. ಆದರೆ ಅಂದಿನ ಕಾಲದಲ್ಲಿ ಮಹಮ್ಮದೀಯರು ಮತ್ತು ಕ್ರೈಸ್ತರಿಂದ ತಾವು ವಿಗ್ರಹಾರಾಧಕರ ಗುಂಪಿಗೆ ಸೇರಿದವರು ಎಂದು ಕರೆಸಿಕೊಳ್ಳುತ್ತಿದ್ದವರು ಹೇಗಾದರೂ ಆ ಟೀಕೆಯಿಂದ ಪಾರಾಗಬೇಕೆಂದು ಒಂದು ಪಂಥವನ್ನು ಸ್ಥಾಪಿಸಿ ಅಲ್ಲಿ ದೇವರನ್ನು ಕೇವಲ ಗುಣಗಳ ಮೂಲಕ ನಿರಾಕಾರವಾಗಿ ಆರಾಧಿಸಲು ಪ್ರಾರಂಭಿಸಿದರು. ಇದಕ್ಕೆ ಉಪನಿಷತ್ತಿನಿಂದ ಆಶ್ರಯವನ್ನು ಪಡೆದುಕೊಂಡರು. ಇದಕ್ಕೆ ಸೇರಿದವರು ವಿಗ್ರಹಗಳನ್ನು ಪೂಜಿಸುವುದಿಲ್ಲ, ದೇವರ ಅವತಾರಗಳನ್ನು ನಂಬುವುದಿಲ್ಲ. ಅವರಿಗೆ ಮಾನವ ಗುರುಗಳು ಬೇಕಾಗಿಲ್ಲ. ರಾಜಾರಾಮ ಮೋಹನ ತರುವಾಯ ಅದಕ್ಕೆ ಮಹರ್ಷಿ ದೇವೇಂದ್ರನಾಥ ಠಾಕೂರ್ ಮತ್ತು ಕೇಶಚಂದ್ರಸೇನರು ನಾಯಕರಾದರು. ಕೇಶವ ಕ್ರಮೇಣ ಆಧ್ಯಾತ್ಮಕ್ಕಿಂತ ಹೆಚ್ಚಾಗಿ ಸಮಾಜ ಸುಧಾರಣೆಯ ಕಡೆಗೆ ಗಮನವನ್ನು ಕೊಡಲು ಪ್ರಾರಂಭಿಸಿರು. ಅದರಲ್ಲಿ ಜಾತಿ ಮತಗಳನ್ನು ಒಪ್ಪಿಕೊಳ್ಳದಿರುವುದು, ಸ್ತ್ರೀಯರಿಗೆ ವಿದ್ಯಾಭ್ಯಾಸವನ್ನು ಕೊಡುವುದು, ಅವರಿಗೆ ಪ್ರಾಪ್ತ ವಯಸ್ಸಾದ ಮೇಲೆಯೇ ಮದುವೆ ಮಾಡುವುದು ಇವುಗಳನ್ನೆಲ್ಲ ಜಾರಿಗೆ ತಂದರು. ಇವುಗಳೆಲ್ಲ ತಾತ್ಕಾಲಿಕ ತೃಪ್ತಿಯನ್ನು ಕೊಟ್ಟವು. ಸಮಾಜ ಸುಧಾರಣೆಗಳು ಜೀವಿಯ ಆಧ್ಯಾತ್ಮಿಕ ತೃಷೆಯನ್ನು ಹಿಂಗಿಸಲಾರವು. ಹುಡುಗಿಯರಿಗೆ ಪ್ರಾಪ್ತ ವಯಸ್ಸಾದ ಮೇಲೆಯೇ ಮದುವೆ ಮಾಡಬೇಕೆಂದು ಶಾಸನವನ್ನು ತಂದ ಕೇಶವಸೇನನೇ ತನ್ನ ಮಗಳಿಗೆ ಶ್ರೀಮಂತ ಮನೆತನದಿಂದ ವರನೊಬ್ಬ ಸಿಕ್ಕಿದಾಗ ಅವಳಿಗೆ ಅಷ್ಟು ವಯಸ್ಸಾಗಿಲ್ಲದೇ ಇದ್ದರೂ ಮಗಳನ್ನು ಮದುವೆ ಮಾಡಿಕೊಟ್ಟನು. ಅದು ಬ್ರಹ್ಮ ಸಮಾಜದಲ್ಲಿ ದೊಡ್ಡ ಆಂದೋಲನಕ್ಕೆ ಕಾರಣವಾಯಿತು. ಬ್ರಹ್ಮ ಸಮಾಜ ಎರಡು ಕವಲಾಗಿ ಒಡೆಯಿತು. ಕೇಶವಸೇನ ಒಂದು ಪಂಗಡಕ್ಕೆ ಸೇರಿದವರು. ಅವರಿಗೆ ವಿರುದ್ಧವಾಗಿ ಪಂಡಿತ ಶಿವನಾಥ ಶಾಸ್ತ್ರಿ ಮತ್ತು ವಿಜಯಕೃಷ್ಣ ಗೋಸ್ವಾಮಿಗಳು ಮತ್ತೊಂದು ಶಾಖೆಗೆ ಸೇರಿದರು. ನರೇಂದ್ರ ಆ ಶಾಖೆಯ ಸದಸ್ಯನಾಗಿ ಅವರ ಪ್ರಾರ್ಥನೆ, ಭಜನೆ ಮುಂತಾದವುಗಳಲ್ಲಿ ಭಾಗವಹಿಸುತ್ತಿದ್ದ. ಅವು ತಾತ್ಕಾಲಿಕವಾಗಿ ಅವರಿಗೆ ಸ್ವಲ್ಪ ತೃಪ್ತಿಯನ್ನು ಕೊಟ್ಟಿದ್ದರೂ ಬಹಳ ದೂರದವರೆಗೆ ಅವರನ್ನು ಕರೆದುಕೊಂಡು ಹೋಗಲಿಲ್ಲ. ಅಲ್ಲಿ ದೇವರೊಂದಿಗೆ ಪ್ರತ್ಯಕ್ಷ ಸಂಬಂಧವನ್ನು ಕಲ್ಪಿಸಿಕೊಂಡ, ಅವನನ್ನು ಸಾಕ್ಷಾತ್ಕಾರ ಮಾಡಿಕೊಂಡ ವ್ಯಕ್ತಿಗಳಿರಲಿಲ್ಲ. ವಿದ್ಯಾವಂತರಿದ್ದರು, ಪಂಡಿತರಿದ್ದರು. ಚರ್ಚೆ ಮಾಡುವವರೇ ಹೊರತು ಜೀವಿಗೆ ಒಂದು ಅನುಭವ ಶಕ್ತಿಯನ್ನು ಕೊಡಬಲ್ಲವರಾಗಿರಲಿಲ್ಲ. ತಮ್ಮಲ್ಲಿ ಇದ್ದರೆ ತಾನೇ ಇನ್ನೊಬ್ಬರಿಗೆ ಕೊಟ್ಟಾರು. ದೀಪ ಉರಿಯುತ್ತಿದ್ದರೆ ಮತ್ತೊಂದು ಹಣತೆಯನ್ನು ಹಚ್ಚಬಹುದು. ಅದೇ ಆರಿಹೋಗಿದ್ದರೆ ಏನು ಮಾಡಿತು? ನರೇಂದ್ರನ ಜೀವನದಲ್ಲಿ ಆಧ್ಯಾತ್ಮಿಕ ತೃಷೆ ಕ್ರಮೇಣ ಹೆಚ್ಚಾಗತೊಡಗಿತು. ದೇವರ ವಿಷಯವನ್ನು ತಿಳಿದುಕೊಳ್ಳುವಕ್ಕೆ ಪೌರಾ ಪಾಶ್ಚಾತ್ಯ ತತ್ವಜ್ಞರ ಶಾಸ್ತ್ರಗಳನ್ನು ಓದಿದನು. ಅದನ್ನು ಓದಿದಾಗ ಬುದ್ಧಿಗೇನೋ ಒಂದು ತೃಪ್ತಿ ಬಂದಂತೆ ಆಗುತ್ತಿತ್ತು. ಆದರೆ ಅದು ಹಿಂದೆ ಇದ್ದ ಸಮಸ್ಯೆಯನ್ನು ಜೋಡಿಸಿ ಅದರ ಬಳಿ ಬೇರೊಂದು ಅದಕ್ಕಿಂತ ಅಧಿಕ ಸಮಸ್ಯೆಯನ್ನು ತಂದು ಇಡುತ್ತಿತ್ತು. ತಿಳಿದವರ ಹತ್ತಿರ ನರೇಂದ್ರ ಚರ್ಚೆ ಮಾಡಿದ ಎಲ್ಲರೂ ಕೇವಲ ತರ್ಕದ ಆಧಾರದ ಮೇಲೆ ನಿಂತು ಮಾತನಾಡುತ್ತಿದ್ದರು, ಇಲ್ಲವೇ ಪೂರ್ವದಿಂದಲೂ ಬಂದ ದೇವರನ್ನು ಸಮರ್ಥಿಸುವ ಶ್ಲೋಕಗಳನ್ನು ಹೇಳಿ ವಿವರಿಸಲು ಯತ್ನಿಸುತ್ತಿದ್ದರು. ತರ್ಕದಿಂದ ಬೇಕಾದರೆ ಒಂದನ್ನು ಸಮರ್ಥಿಸಬಹುದು ಅಥವಾ ಅದನ್ನು ಖಂಡಿಸಲೂಬಹುದು. ಇದು ಎರಡು ಅಲಗಿನ ಕತ್ತಿಯಂತೆ. ಒಂದು ಕಡೆ ಬೀಸಿದರೆ ಸಮರ್ಥನೆ, ಮತ್ತೊಂದು ಕಡೆ ಬೀಸಿದರೆ ಖಂಡನೆ. ಇದು ಬೌದ್ಧಿಕ ಸಂತೋಷವನ್ನು ನೀಡುವುದೇ ಹೊರತು ಎಂದಿಗೂ ನಮ್ಮ ಹೃದಯಕ್ಕೆ ತೃಪ್ತಿಯನ್ನು ತರದು. ಶಾಸ್ತ್ರಾಧಾರವನ್ನು ಕೊಡುವುದರಲ್ಲಿ ಮನಸ್ಸಿಗೆ ಯಾದ ತೃಪ್ತಿಯೂ ಸಿಕ್ಕುವುದಿಲ್ಲ. ಅಂತೂ ನರೇಂದ್ರ ಯಾರ ಹತ್ತಿರ ದೇವರ ವಿಷಯವನ್ನು ಕೇಳಲು ಹೋದರೂ ಎಲ್ಲರೂ ಎರವಲಾಗಿ ತಂದ ವಿದ್ಯೆಯನ್ನು ಬಿಕ್ಕರಿ ಮಾಡುತ್ತಿದ್ದರೆ ಹೊರತು ಯಾರಿಗೂ ಅನುಭವ ದಕ್ಕಿರಲಿಲ್ಲ. ಆ ಸಮಯದಲ್ಲಿ ಒಂದು ದಿನ ಅಂದಿನ ಕಾಲದಲ್ಲಿ ಆಧ್ಯಾತ್ಮಿಕ ವ್ಯಕ್ತಿಯೆಂದು ಪ್ರಖ್ಯಾತಿಯನ್ನು ಪಡೆದಿದ್ದ ದೇವೇಂದ್ರನಾಥ ಠಾಕೂರರ ಹತ್ತಿರ ನರೇಂದ್ರ ಹೋದ. ಇದ್ದಕ್ಕಿದ್ದಂತೆಯೇ ನರೇಂದ್ರ ಅವರನ್ನು ಕೇಳಿದರು, ಮಹಾಶಯರೇ, ನೀವು ದೇವರನ್ನು ಕಂಡಿರುವಿರಾ ಎಂದು. ದೇವೇಂದ್ರನಾಥರು ಅವಾಕ್ಕಾಗಿ ಹೋದರು. ಯಾರೂ ತಮ್ಮನ್ನು ನೇರವಾಗಿ ಹಾಗೆ ಪ್ರಶ್ನಿಸಿರಲಿಲ್ಲ. ವಿಶಾಲವಾದ ನರೇಂದ್ರನ ಕಣ್ಣುಗಳನ್ನೇ ದಿಟ್ಟಿಸಿ ನೋಡಿ, ನಿನಗೆ ಯೋಗಿಯ ಕಣ್ಣುಗಳಿವೆ ಎಂದರು. ಅಂದರೆ ನನಗೆ ಇನ್ನೂ ಅದು ದೂರದ ವಸ್ತು, ಆದರೆ ಪ್ರಪಂಚವನ್ನು ತೂರಿ ಹೋಗಿ ಅದರ ಹಿಂದೆ ಇರುವ ಸತ್ಯವನ್ನು ನೋಡಬಲ್ಲ ಕಣ್ಣುಗಳಿವೆ ನಿನಗೆ ಇವೆ ಎಂದು. ಆ ಹೊತ್ತಿಗೆ ನರೇಂದ್ರನಿಗೆ ಹಲವು ಮನೆಗಳಿಂದ ಹೆಣ್ಣನ್ನು ಕೊಡಲು ಬಂದರು. ನರೇಂದ್ರ ಬುದ್ಧಿವಂತನಾಗಿದ್ದ. ಬಿಎ ಪಾಸಾದ ಮೇಲೆ ಇಂಗ್ಲೆಂಡಿಗೆ ಸಿವಿಲ್ ಸರ್ವೀಸ್ ಪರೀಕ್ಷೆಗೆ ಹೋಗಿ ಕುಳಿತುಕೊಳ್ಳುವಕ್ಕೆ ತಾವು ಹಣವನ್ನು ಕೊಡುತ್ತೇವೆ ಎಂದು ಹೆಣ್ಣಿನ ಕಡೆಯವರು ಒಪ್ಪಿಕೊಂಡರು. ಹಲವು ಜನ ಹೀಗೆ ಬಂದರು. ಆದರೆ ನರೇಂದ್ರ ಮದುವೆಯ ಪಾಶಕ್ಕೆ ಸಿಕ್ಕಿಕೊಳ್ಳುವಕ್ಕೆ ಇಚ್ಛಿಸಲಿಲ್ಲ. ಆದರೆ ಮನೆಯವರು ಈ ಹುಚ್ಚು ಬೇಗ ಹೋಗುತ್ತದೆ ಎಂದು ಒಳಗೊಳಗೆ ನರೇಂದ್ರನಿಗೆ ಮದುವೆ ಮಾಡಲು ಅಣೆಯಾಗುತ್ತಿದ್ದರು.
ಆದರೆ ವಿಧಿ ವಿಲಾಸ ಎಷ್ಟೋ ಪ್ರಯತ್ನಗಳು ಯಾವುಯಾವುದೋ ಕಾರಣಗಳಿಂದ ಕೊನೆ ಮುಟ್ಟುವುದಕ್ಕೆ ಮುಂಚೆ ವ್ಯರ್ಥವಾಗಿ ಹೋಗುತ್ತಿದ್ದವು. ನರೇಂದ್ರ ಅಂದಿನ ದಿನಗಳಲ್ಲಿ ನಿದ್ರೆಗೆ ಹೋಗುತ್ತಿದ್ದಾಗ ಎರಡು ಚಿತ್ರಗಳು ಅವನ ಮನಸ್ಸಿನ ಮುಂದೆ ಸುಳಿಯುತ್ತಿದ್ದವು. ಒಂದು ಲೌಕಿಕ ಕೀರ್ತಿ, ಸೌಲಭ್ಯಗಳಿಂದ ಕೂಡಿರುವುದು, ಮತ್ತೊಂದು ನಿವೃತ್ತ ಜೀವನದ್ದು. ಒಳ್ಳೆಯ ಸುಖವಾದ ಜೀವನ, ಬೇಕಾದಷ್ಟು ಭೋಗಿಸುವುದಕ್ಕೆ ವಸ್ತುಗಳು, ಐಶ್ವರ್ಯ, ಅಧಿಕಾರ, ಮನೆ, ಕೀರ್ತಿ, ಪ್ರಿಯವಾದ ಹೆಂಡತಿ, ಮಕ್ಕಳು. ಇದು ಲೌಕಿಕ ಜೀವನದ ಪರಮೋಚ್ಚ ಸ್ಥಿತಿ. ಮತ್ತೊಂದೇ ಪರಿವ್ರಾಜಕ ಸನ್ಯಾಸಿಯಾಗಿ ತನ್ನದೇ ಎಂಬುದೇನೂ ಇಲ್ಲದೆ ಕೇವಲ ಭಗವಂತನನ್ನು ನೆಚ್ಚಿಕೊಂಡಿರುವುದು. ಭಿಕ್ಷೆಯಿಂದ ಸಿಕ್ಕಿದ್ದು ಊಟಕ್ಕೆ. ರಾತ್ರಿಯಾಯಿತು ಎಂದಾಕ್ಷಣ ಆಕಾಶ ಹೊದ್ದೆಕೆಯ ಕೆಳಗೆ ಕಾಡಿನಲ್ಲಿ ಎಲ್ಲೋ ಗಿರಿಯ ತಪ್ಪಲಿನಲ್ಲಿ ಮಲಗುವುದು. ನರೇಂದ್ರ ಇಚ್ಛೆಪಟ್ಟರೆ ಇವೆರಡರ ಜೀವನದಲ್ಲಿಯೂ ಮುಂದೆ ಬರಬಹುದಾಗಿತ್ತು. ಲೌಕಿಕ ಚಿತ್ರ ಮುಸುಕು ಮುಸುಕಾಗುತ್ತಾ ಬಂದು ಕೊನೆಗೆ ತ್ಯಾಗಜೀವನದ ಚಿತ್ರವೇ ಇವರ ಮನಸ್ಸನ್ನೆಲ್ಲ ವ್ಯಾಪಿಸಿಕೊಳ್ಳುತ್ತಿತ್ತು. ಲೌಕಿಕ ಜೀವನದಲ್ಲಿ ಎಷ್ಟೇ ವೈಭವಗಳಿದ್ದರೇನು, ಐಶ್ವರ್ಯ ಅಧಿಕಾರಗಳಿದ್ದರೇನು, ಎಲ್ಲ ನೀರುಗುಳ್ಳೆಯಂತೆ ಕ್ಷಣಿಕ. ಇವಾವುವೂ ಮಾನವನಿಗೆ ಆತ್ಮದರ್ಶನವನ್ನು ಮಾಡಿಸಲಾರವು. ಅದಕ್ಕೆ ಬದಲು ಅವನನ್ನು ಅಜ್ಞಾನದ ತೆರೆಯಲ್ಲಿ ಮತ್ತೂ ಆಳಾಳಕ್ಕೆ ಕೊಂಡೊಯ್ಯುವವು. ನರೇಂದ್ರನಿಗೆ ಆತ್ಮದಿಂದಲೇ ಬಂದಿದ್ದು ವೈರಾಗಿಯ ಸ್ವಭಾವ. ಕ್ರಮೇಣ ಅವನ ಪ್ರಯತ್ನವಿಲ್ಲದೇ ಇದ್ದರೂ ವೈರಾಗಿಯ ಜೀವನದ ಚಿತ್ರವೊಂದೇ ಮನಸ್ಸಿನಲ್ಲಿ ನಿಲ್ಲುತ್ತಿತ್ತು. ಈ ಪ್ರಪಂಚದಲ್ಲಿ ಎಲ್ಲ ಭಯದಿಂದ ಕೂಡಿದೆ, ವೈರಾಗ್ಯವೊಂದರಲ್ಲಿಯೇ ಅಭಯವಿರುವುದು ಎಂಬುದು ನರೇಂದ್ರನ ಜೀವನದ ವಾಣಿಯಾಗಿತ್ತು. ಇದು ಸ್ವಾಮಿ ವಿವೇಕಾನಂದರ ಕಾಲೇಜಿನ ದಿನಗಳು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ We Make Positive channel subscribe, like, share, comment ಮಾಡುವುದರ ಮೂಲಕ ನನ್ನನ್ನು ಪ್ರೋತ್ಸಾಹಿಸಿ ಎಂದು ಕೇಳುತ್ತಾ ಧನ್ಯವಾದಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಶ್ರೀ ರಾಮಕೃಷ್ಣ ಪರಮಹಂಸರ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ತೆ.